ಹೊರಗಡೆ ಇಲ್ಲಿರುವಂತ ಹೆಣ್ಮಕ್ಳನ್ನ ನೋಡೋ ದೃಷ್ಟಿಕೋನಗಳೇ ಚೇಂಜ್ ಆಗಿದೆ. ಗಂಡ್ಮಕ್ಳು ಹೆಣ್ಮಕ್ಳು ಒಂದೇ ರೂಮಲ್ಲಿ ಇರ್ತಾರ ಅನ್ನೋ ಇದೊಂದು ನ್ಯೂಸು ಅಷ್ಟೂ ಜನ ಹೆಣ್ಮಕ್ಳು ಲೈಫಲ್ಲಿ ಎಷ್ಟು ಎಫೆಕ್ಟ್ ಆಗುತ್ತೆ ಅಂದ್ರೆ, ಮುಂದೊಂದ್ ದಿನ ಅವ್ರ ಮದ್ವೆಗೆ ಗಂಡ್ ನೋಡಕ್ ಬಂದಾಗ ನೀನು ಕ್ಯಾಂಪಿಗೆ ಹೋಗಿದ್ದೆ, ಈ ತರ ನ್ಯೂಸ್ ಬಂದಿತ್ತು, ನೀನ್ ಮದ್ವೆ ಆಗಲ್ಲ ಅಂತ ಕುಂತ್ರೆ ಇಷ್ಟು ಜನ ಹೆಣ್ಮಕ್ಳು ಲೈಫ್ ಏನಾಗ್ಬೇಕು, ಅವ್ರ ಮುಂದೆ ಜೀವನ ಏನಾಗ್ಬೇಕು? ಈಗ ಪತ್ರಿಕಾ ಪತ್ರಿಕಾ ವರದಿಗಾರರು ಈ ತರ ಮಾಡಿದಾರಲ್ಲ, ಇವರಿಗೆ ಅವ್ರು ಇವಾಗ ಒಂದ್ ಕ್ಷಮೆ ಕೇಳಿದ್ರು ಕೂಡ ನಮಗ್ ಸಾಕಾಗಲ್ಲ ಸರ್. ಅದ್ ನಮ್ ಬಗ್ಗೆ ಪಾಸಿಟಿವ್ ಆಗಿರುವಂತ ನ್ಯೂಸ್ ಹೊರಗಡೆ ಹೋಗ್ಲೇಬೇಕು. ಈಗ ಈ ಸುಳ್ಳು ವರದಿಗಳೆಲ್ಲ ಸುಳ್ಳು ಅಂತ ಹೇಳಿ ಎಲ್ಲ ಕಡೆ ಪ್ರೂವ್ ಆಗ್ಬೇಕು. ನೆಕ್ಸ್ಟ್ ನಮ್ಮ ಎಲ್ಲಾ ಹೆಣ್ಮಕ್ಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮೆಲ್ಲರ ಜೀವನನ ಕಟ್ಕೊಡುವಂತ ಕೆಲಸನ ಈ ವರದಿಗಾರರು ಮಾಡ್ಕೊಡ್ತಾರೆ ಅಂತ ನಾನು ಕ್ವಶನ್ ಮಾಡ್ತಾ ಇದ್ದೀನಿ.
ಹೊಸನಗರದ ಕೊಡಚಾದ್ರಿ ಕಾಲೇಜಿನಿಂದ ಇತ್ತೀಚೆಗೆ ಮಾರುತಿಪುರದಲ್ಲಿ ನಡೆದ ಎನ್ಎಸ್ಎಸ್ ಶಿಬಿರದಲ್ಲಿ ಭಾಗವಹಿಸಿದ್ದ ಈ ವಿದ್ಯಾರ್ಥಿನಿಯ ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವವರ್ಯಾರು? ಹೀಗೆಂದು ಹೇಳಿಕೊಳ್ಳಲಾಗದ ಆತಂಕ, ಭಯ, ಸಿಟ್ಟಿಗೆ ಬಿದ್ದಿರುವ ಈ ಯುವ ಮನಸ್ಸುಗಳಿಗೆ ಬದುಕಿನುದ್ದಕ್ಕೂ ಇರಬೇಕಾದ ಸಮಾಧಾನವನ್ನು ಹೇಳುವವರ್ಯಾರು? ಅದು ಅಷ್ಟು ಸುಲಭದ ಸಂಗತಿಯಲ್ಲ. ಆದರೂ ತಮ್ಮ ಕಾಲೇಜಿನ ಎನ್ಎಸ್ಎಸ್ ಶಿಬಿರ ಹಾಗೂ ಆ ಶಿಬಿರದಲ್ಲಿ ಭಾಗವಹಿಸಿದ್ದ ತಮ್ಮೆಲ್ಲರ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿದವರಿಗೆ ಕಾಲೇಜಿನ ವಿದ್ಯಾರ್ಥಿಗಳು ಒಬ್ಬರ ನಂತರ ಒಬ್ಬರು ಪ್ರಶ್ನಿಸಿದ ರೀತಿ ಈಗಾಗಲೇ ಸುದ್ದಿಯಾಗಿರುವಂತೆ ಶಿಬಿರದಲ್ಲಿ ಏನೂ ನಡೆದಿಲ್ಲ ಎನ್ನುವ ಸ್ಪಷ್ಟನೆಯನ್ನು ನೀಡುತ್ತಿತ್ತು. ನಡೆದಿದ್ದು ಇಷ್ಟು. ಹೊಸನಗರದ ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಮಾರುತಿಪುರ ಗ್ರಾಮದಲ್ಲಿ ಇದೇ ಹನ್ನೆರಡರಿಂದ ಹದಿನೆಂಟನೇ ತಾರೀಕಿನವರೆಗೆ ಎನ್ಎಸ್ಎಸ್ ಕ್ಯಾಂಪ್ ಆಯೋಜಿಸಲಾಗಿತ್ತು. ಕಾಲೇಜಿನ ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಶಿಬಿರದಲ್ಲಿ ಭಾಗವಹಿಸಿದ್ದರು. ಒಟ್ಟು ಶಿಬಿರಾರ್ಥಿಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರೇ ಇದ್ದಿದ್ದು ಈ ಬಾರಿಯ ಶಿಬಿರದ ವಿಶೇಷವಾಗಿತ್ತು. ಹೀಗಿರುವಾಗ ಶಿಬಿರ ಆರಂಭವಾದ ಮೂರ್ನಾಲ್ಕು ದಿನ ಕಳೆಯುವಷ್ಟರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕೆಲವು ಮಾಧ್ಯಮಗಳಲ್ಲಿ ಈ ಶಿಬಿರದ ಬಗ್ಗೆ ನೆಗೆಟಿವ್ ಆದ ವರದಿಗಳು ಪ್ರಸಾರವಾದವು ಹಾಗೂ ಈ ಸುದ್ದಿಗಳು ಸಾಕಷ್ಟು ವೈರಲ್ ಕೂಡ ಆಯಿತು. ಶಿಬಿರ ಗೊಂದಲದ ಗೂಡಾಗಿದೆ ಎನ್ನುವಲ್ಲಿಂದ ಆರಂಭವಾದ ಸುದ್ದಿ ಮಾರುತಿಪುರ ಪ್ರೌಢಶಾಲಾ ಕಟ್ಟಡದ ಒಂದೇ ಕೊಠಡಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಟ್ಟಿಗೆ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ, ವಿದ್ಯಾರ್ಥಿನಿಯರಿಗೆ ಶೌಚಾಲಯದ ವ್ಯವಸ್ಥೆ ಸರಿಯಿಲ್ಲ, ಶಿಬಿರದ ಮಹಿಳಾ ಕಾರ್ಯಕ್ರಮಾಧಿಕಾರಿ ಎರಡು ದಿನದ ನಂತರ ಶಿಬಿರದಲ್ಲಿ ಇರಲೇ ಇಲ್ಲ ಎನ್ನುವಲ್ಲಿಯವರೆಗೆ ಎಲ್ಲೆಡೆ ಸುದ್ದಿ ಹರಡಿತ್ತು. ಹಾಗಿದ್ದರೆ ನಿಜಕ್ಕೂ ಮಾರುತಿಪುರದಲ್ಲಿ ನಡೆದ ಕೊಡಚಾದ್ರಿ ಕಾಲೇಜಿನ ಎನ್ಎಸ್ಎಸ್ ಶಿಬಿರದಲ್ಲಿ ಇದೆಲ್ಲ ನಡೆದಿತ್ತಾ?
ನಡೆದಿಲ್ಲ ಎನ್ನುವ ಸ್ಪಷ್ಟನೆಯನ್ನು ನಿನ್ನೆಯೇ ಕಾಲೇಜಿನ ವಿದ್ಯಾರ್ಥಿಗಳು ನೀಡಿದ್ದರು. ಕಾಲೇಜಿನ ಪ್ರಾಂಶುಪಾಲರಿಗೆ ತಮ್ಮ ಕಾಲೇಜು ಮತ್ತು ಎನ್ಎಸ್ಎಸ್ ಶಿಬಿರದ ಬಗ್ಗೆ ಅಪಪ್ರಚಾರ ನಡೆಸುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವುದರೊಂದಿಗೆ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಆಗ್ರಹಿಸಿದ ವಿದ್ಯಾರ್ಥಿಗಳು ನಿನ್ನೆಯೇ ದೂರು ನೀಡಿದ್ದರು. ಇಂದು ಈ ಕುರಿತು ಸ್ಪಷ್ಟನೆ ನೀಡಲು ಹಾಗೂ ಶಿಬಿರದ ಕುರಿತು ಸುಳ್ಳು ಸುದ್ದಿ ಹಬ್ಬಿಸಲು ಕಾರಣವಾದ ಹಿನ್ನೆಲೆ ಏನು ಎಂದು ವಿವರಿಸಲು ಕಾಲೇಜಿನಲ್ಲಿ ಸೇರಿದ ಪ್ರಾಂಶುಪಾಲರು, ಅಧ್ಯಾಪಕ ವೃಂದದವರು ಹಾಗೂ ಶಿಬಿರದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಬಿರದ ಬಗ್ಗೆ ಹರಡಿರುವ ಸುದ್ದಿ ಸುಳ್ಳು ಮತ್ತು ಈ ಕುರಿತು ಸುಳ್ಳು ಸುದ್ದಿ ಹಬ್ಬಿಸಿದವರು, ಪ್ರಕಟಿಸಿದವರು ತಮ್ಮ ಕ್ಷಮೆ ಕೋರಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನ್ಯೂಸ್ ಪೋಸ್ಟ್‌ಮಾರ್ಟಮ್ ಜೊತೆ ಮಾತನಾಡಿದ ವಿದ್ಯಾರ್ಥಿಗಳು ತಮ್ಮ ಶಿಬಿರದ ಬಗ್ಗೆ ಹಬ್ಬಿದ ಸುಳ್ಳು ಸುದ್ದಿಗಳಿಂದಾಗಿ ತಮ್ಮ ಭವಿಷ್ಯಕ್ಕೆ ತೊಂದರೆಯಾಗಿದೆ, ಇದನ್ನು ಸರಿಪಡಿಸಿಕೊಡುವವರು ಯಾರು ಎಂದು ಪ್ರಶ್ನಿಸಿದರು.
ಸರ್, ಆ, ತೃತೀಯ ಬಿ ಎ, ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹೊಸನಗರ. ಆ, ನಾನೊಬ್ಬ ಎನ್ ಎಸ್ ಎಸ್ ವಿದ್ಯಾರ್ಥಿಯಾಗಿ ಈ ವರ್ಷ ವಾರ್ಷಿಕ ವಿಶೇಷ ಶಿಬಿರಕ್ಕೆ ಮಾರುತಿಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ವಾರದ ಕಾಲ ಯಶಸ್ವಿಯಾಗಿ ಶಿಬಿರವನ್ನು ಮುಗಿಸಿ ಬಂದಿರ್ತೇವೆ. ಆದರೆ ನಮಗೊಂದು ಗಾಳಿ ಸುದ್ದಿ ಅಥವಾ ಸುಳ್ಳು ಸುದ್ದಿ ನಮ್ಮ ಇಡೀ ಎನ್ ಎಸ್ ಎಸ್ ನ ಸಕ್ಸಸ್ಫುಲ್ ಏನಿದೆ ಅದಕ್ಕೆ ಒಂದು ಕಳಂಕವನ್ನು ತರುವ ಕೆಲಸ ಮಾಧ್ಯಮದಿಂದ ಆಗಿದೆ. ಹಾಗೆ ನಾವು ಊರಿಗೆ ಆ, ಅದಕ್ಕೆ ಊರಿನ ಬಗ್ಗೆ ನಾವು ಯಾವುದೇ ರೀತಿಯ ಒಂದು ಧೋರಣೆ ವ್ಯಕ್ತಪಡಿಸಲ್ಲ. ಯಾಕಂದ್ರೆ ನಮ್ಮ ಏಳು ದಿನ ಶಿಬಿರದ ಸಕ್ಸಸ್ಫುಲ್ ಅಲ್ಲಿ ಊರಿನವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಆ, ಯಾವುದೋ ಒಂದು ಯಾವುದೋ ಒಬ್ಬ ಕೆಟ್ಟ ಮನಸ್ಥಿತಿ ಇರುವ ವಿಚಾರಗಳಿಂದ ನಮ್ಗೆ ತೀರ್ತಿ ಕಳಂಕ ಆಗಿದೆ. ನಮ್ಮ ಜೊತೆ ತುಂಬಾ ಜನ, ಅರ್ಧಕ್ಕಿಂತ ಹೆಚ್ಚಾಗಿ ನಾವು ಹೋಗಿರೋ ಎಪ್ಪತ್ತು ಜನ ವಿದ್ಯಾರ್ಥಿಗಳಲ್ಲಿ ಶೇಕಡ ಆ, ಫಿ- ಐವತ್ತಕ್ಕಿಂತ ಜಾಸ್ತಿ ಹೆಚ್ಚು ಹೆಣ್ಮಕ್ಳಿದ್ದಾರೆ. ಅವ್ರ ಮನೇಲೆಲ್ಲ ಇವತ್ತು ಕೇಳ್ತಾ ಇದ್ದಾರೆ, ನೀವು ಕ್ಯಾಂಪಲ್ಲಿ ಏನ್ ಮಾಡ್ಕೊ ಬಂದಿದ್ದೀರಾ, ಆ, ನಮ್ಮ ಹತ್ರ ಏನು ವಿಷಯಗಳನ್ನು ಹೇಳಿಲ್ಲ, ಏನ್ ಮಾಡ್ಕೊ ಬಂದಿದೆ ಅಂತ ಅವರಿಗೆ ಒಂದು ಮುಖ ತೋರ್ಸ ಕೂಡ ಆಗ್ತಾ ಇಲ್ಲ ನಮಗೂ ಕೂಡ. ಆ, ಈ ತರ ಆದ್ರೆ ಮುಂದೆ ಮುಂದೆ ಎನ್ ಎಸ್ ಎಸ್ ಕೂಡ ಕೆಟ್ಟ ಹೆಸರು, ಇಡೀ ಕಾಲೇಜಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಈಗ ಗಾಳಿ ಸುದ್ದಿ ಮಾಧ್ಯಮದ ಮೂಲಕ ಇಡೀ ಎಲ್ಲ ಕಡೆ ತಲುಪ್ತಾ ಇದೆ ಸರ್. ಈಗ ನಾವು ಅಪರಾಧಿಗಳಲ್ಲ ಅಂತ ಆದ್ರೂ ಕೂಡ ಈಗ ತಲುಪಿರೋ ಸುದ್ದಿ ಕಾರಣ ಯಾರಾಗ್ತಾರೆ ಸರ್? ಅದನ್ನ ಯಾರು ಸರಿಪಡಿಸ್ಕೊಡ್ತಾರೆ ಅಂತ ಬೇಕು ಸರ್. ನಮ್ಗೆ ಎಲ್ಲೇ ಹೋದ್ರು ನೀವು ಕ್ಯಾಂಪಿಗೆ ಹೋಗಿದ್ದೀರಾ ಅಥವಾ ಮಜಾ ಮಾಡಕ್ ಹೋಗಿದ್ದೀರಾ ಅಂತ ಕೇಳೋ ಪರಿಸ್ಥಿತಿ ಆಗಿದೆ. ಆ ಪರಿಸ್ಥಿತಿಯಿಂದ ನಮ್ಗೆ ಹೊರಗಡೆ ಬರ್ಬೇಕು ಸರ್. ಇದು ನಮ್ಗೆ ಎಜುಕೇಶನ್ಗೂ ತುಂಬಾ ಆ, ಕಷ್ಟ ಆಗುತ್ತೆ ಸರ್. ಮತ್ತೆ ನಮ್ಗೆ ಇದನ್ನ ಮನ್ಸಲ್ಲಿ ಉಳ್ಕೊಬಿಟ್ಟೆ ಸರ್, ನಮ್ಗೆ ಏನ್ ಮಾಡೋಕ್ಕೂ ಮಾನಸಿಕವಾಗಿ ಕುಗ್ಗತೆಯನ್ನು ಉಂಟಾಗುತ್ತೆ ಅಂತ ಹೇಳ್ತಾ ಇದೀನಿ ಸರ್. ಇದಕ್ಕೆ ಯಾರು ನಮ್ಮ ಬಗ್ಗೆ ಅಪರಾಧ ಮಾಡಿದರೆ ಅವರು ಸರಿಯಾದ ರೀತಿಯಲ್ಲಿ ನಮ್ಮ ಸರ್ವೆ ಮಾಡಲಿ. ನಮ್ಮ ಒಳ್ಳೆ ಕೆಲಸಗಳು ಏನಾಗಿದೆ ಅಥವಾ ಕೆಟ್ಟ ಕೆಲಸಗಳೇ ಆಗಿದ್ರೆ ಅದಕ್ಕೆ ನಮ್ಮ ಸರಿಯಾದ ಸಾಕ್ಷಿ ಮೂಲಕ ಅದು ಅದು ಯಾವ ಯಾವ್ದ್ರ ಮೂಲಕ ಅವ್ರು ನಮ್ಮ ಬಗ್ಗೆ ಅಪರಾಧ ಹೊರಿಸು ಅನ್ನೋದೇ ನಮ್ಗೆ ಬೇಕು ಸರ್. ಆ, ಅದು ಸತ್ಯ ತಿರುಗುವವರೆಗೆ ನಾವು ಯಾವ್ದು ಎನ್ ಎಸ್ ಎಸ್ ಸ್ಟೂಡೆಂಟ್ಗಳಾಗಿ ಇಲ್ಲಿ ಗಲಾಟೆ ಮಾಡ್ತಾ ಇಲ್ಲ, ಗೂಂಡಾಗಿರಿ ಮಾಡ್ತಾ ಇಲ್ಲ. ನಮ್ಮ ಬಗ್ಗೆ ಬಂದಿರೋ ಕೆಟ್ಟ ಒಂದು ಅಭಿಪ್ರಾಯದ ಬಗ್ಗೆ ನಾವು ಅದು ಎದೆ ತಟ್ಟಿ ಮಾತಾಡ್ತಾ ಇದೀವಿ. ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅದೇನ್ ತಪ್ಪಾಗಿದೆ ನಮ್ಮಿಂದ ಅನ್ನೋದನ್ನ ಅವರು ತೋರಿಸ್ಬೇಕು. ಅವಾಗ ನಾವು ಅದ್ರ ಅದ್ರ ಬಗ್ಗೆ ಏನಂತ ಮಾತಾಡ್ತೀವಿ. ಹಾಗೆ ನಮ್ಮ ಶಿಬಿರಾಧಿಕಾರಿಗಳು ಕೂಡ ನಮ್ಮ ಜೊತೆ ಸಪೋರ್ಟ್ ಇದ್ದು ಏಳು ದಿನ ತುಂಬಾ ಚೆನ್ನಾಗಿ ನಮಗೆ ಶಿಬಿರ ಯಶಸ್ವಿಯಾಗಲು ಕಾರಣ ಆಗಿದ್ದಾರೆ. ಅವ್ರ ಮನಸ್ಸಿಗೂ ಕೂಡ ತುಂಬಾ ನೋವಾಗಿದೆ ಸರ್. ನಾವು ಅದಕ್ಕೆ ಎಲ್ಲದಕ್ಕೂ ಟೋಟಲ್ ಆಗಿ ಪರಿಹಾರ ಬೇಕು. ಅದು ಯಾವ ರೀತಿ ತಪ್ಪಾಗಿದೆ, ಆ ಸುಳ್ಳು ಸುದ್ದಿ ಎಲ್ಲಿಂದ ಹೊರಡಿದೆ ಅನ್ನೋದು ನಮಗೆ ಬೇಕಾಗಿದೆ ಸರ್.
ನಾವು ಕಂಪ್ಲೀಟ್ ಆಗಿ ಏಳು ದಿನಗಳ ಕಾಲ ಸಕ್ಸಸ್ಫುಲ್ ಆಗಿ ಎನ್ ಎಸ್ ಎಸ್ ಕ್ಯಾಂಪ್ ನ ಕಂಪ್ಲೀಟ್ ಮಾಡ್ಕೊ ಬರ್ಬೇಕು ಅನ್ನೋ ಛಲ ಪಟ್ಕೊಂಡು ಅಲ್ಲಿ ಮಾರುತಿಪುರದಲ್ಲಿ ಹೋಗಿ ಅಲ್ಲಿನ ಜನತೆಯ ಮನಸ್ಸನ್ನ ಗೆದ್ದು ಸಕ್ಸಸ್ಫುಲ್ ಮಾಡ್ಕೊಂಡಿದೀವಿ ಅನ್ನೋ ಇನ್ನೊಂದು ಎರಡು ದಿನಗಳಲ್ಲಿ ಈ ತರ ಒಂದು ಕೆಟ್ಟ ಸುದ್ದಿ ಎಲ್ಲಾ ಕಡೆ ಹರಡಿ ನಮ್ ಎಲ್ಲಾ ಆ, ಶಿಬಿರಾರ್ಥಿಗಳ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಿದೆ. ಈ ರೀತಿ ಆಗಿರ್ಬೇಕಾದ್ರೆ ಈ ತರ ನ್ಯೂಸ್ಗಳು ಹೊರಗಡೆ ಬಂದಾಗ ಎಸ್ಪೆಷಲಿ ಐವತ್ ಪರ್ಸೆಂಟ್ ಗಿಂತ ಜಾಸ್ತಿ ಹೆಣ್ಮಕ್ಳಿದ್ದಾರೆ ಇಲ್ಲಿ. ಇದು ನಮ್ಮ ಕಾಲೇಜಿನ ಹೆಸರು ಕೂಡ ಹಾಳಾದಕ್ ಹಾಳಾಗೋದಕ್ಕೆ ರೀಸನ್ ಆಗಿದೆ. ಮತ್ತೆ ಆ, ಈ ಹೊರಗಡೆ ಹೋಗಿರುವಂತ ನ್ಯೂಸ್ ಈಗ ಹೊರಗಡೆ ಇಲ್ಲಿರುವಂತ ಹೆಣ್ಮಕ್ಳನ್ನ ನೋಡೋ ದೃಷ್ಟಿಕೋನಗಳೇ ಚೇಂಜ್ ಆಗಿದೆ. ಗಂಡ್ಮಕ್ಳು ಹೆಣ್ಮಕ್ಳು ಒಂದೇ ರೂಮಲ್ಲಿ ಇರ್ತಾರ ಅನ್ನೋ ಇದೊಂದು ನ್ಯೂಸ್ ಅಷ್ಟೂ ಜನ ಹೆಣ್ಮಕ್ಳು ಲೈಫ್ ಅಲ್ಲಿ ಎಷ್ಟು ಎಫೆಕ್ಟ್ ಆಗುತ್ತೆ ಅಂದ್ರೆ, ಮುಂದೊಂದ್ ದಿನ ಅವ್ರ ಮದ್ವೆಗೆ ಗಂಡ್ ನೋಡಕ್ ಬಂದಾಗ ನೀನು ಕ್ಯಾಂಪಿಗೆ ಹೋಗಿದ್ದೆ, ಈ ತರ ನ್ಯೂಸ್ ಬಂದಿತ್ತು, ನೀನ್ ಮದ್ವೆ ಆಗಲ್ಲ ಅಂತ ಕುಂತ್ರೆ ಇಷ್ಟು ಜನ ಹೆಣ್ಮಕ್ಳು ಲೈಫ್ ಏನಾಗ್ಬೇಕು, ಅವ್ರ ಮುಂದೆ ಜೀವನ ಏನಾಗ್ಬೇಕು? ಈಗ ಪತ್ರಿಕಾ ಪತ್ರಿಕಾ ವರದಿಗಾರರು ಈ ತರ ಮಾಡಿದಾರಲ್ಲ, ಇವರಿಗೆ ಅವ್ರು ಇವಾಗ ಬಂದು ಕ್ಷಮೆ ಕೇಳಿದ್ರು ಕೂಡ ನಮಗೆ ಸಾಕಾಗಲ್ಲ ಸರ್. ಅದ್ ನಮ್ ಬಗ್ಗೆ ಪಾಸಿಟಿವ್ ಆಗಿರುವಂತ ನ್ಯೂಸ್ ಹೊರಗಡೆ ಹೋಗ್ಲೇಬೇಕು. ಈಗ ಈ ಸುಳ್ಳು ವರದಿಗಳೆಲ್ಲ ಸುಳ್ಳು ಅಂತ ಹೇಳಿ ಎಲ್ಲ ಕಡೆ ಪ್ರೂವ್ ಆಗ್ಬೇಕು. ನೆಕ್ಸ್ಟ್ ನಮ್ಮ ಎಲ್ಲಾ ಹೆಣ್ಮಕ್ಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮೆಲ್ಲರ ಜೀವನನ ಆ, ಕಟ್ಕೊಡುವಂತ ಕೆಲ್ಸನ ಈ ವರದಿಗಾರರು ಮಾಡ್ಕೊಡ್ತಾರ ಅಂತ ನಾನು ಕ್ವಶನ್ ಮಾಡ್ತಾ ಇದ್ದೀನಿ. ನಾವೆಷ್ಟು ಜನ ನೆಕ್ಸ್ಟ್ ಔಟ್ಪುಟ್ ಆದ್ಮೇಲೆ ನೆಕ್ಸ್ಟ್ ಈ ಕಾಲೇಜಲ್ಲಿ ಎನ್ ಎಸ್ ಎಸ್ ಉಳಿಯತ್ತಾ? ಈ ತರ ಈ ತರ ನ್ಯೂಸ್ ಹೊರಗಡೆ ಹಾಕಿದ್ದಾರೆ. ಯಾವ ಪೇರೆಂಟ್ಸ್ ತಾನೇ ಎನ್ ಎಸ್ ಎಸ್ ಮಕ್ಕಳನ್ನ ಸೇರ್ಸ್ತಾರೆ?
ಹೆಸರು ಮಂದಾರ ಅಂತ ಹೇಳ್ಬಿಟ್ಟು. ನಾವು ಮಾಡಿದ ಕೆಲ್ಸನ ನಾವ್ ಇಲ್ಲಿ ಹೇಳ್ಬೇಕಾಗಿಲ್ಲ, ನೀವು ಮಾರುತಿಪುರಕ್ಕೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಅದೇ ನಾವು ಮಾಡಿದ ತಪ್ಪಿನ ಒಂದೇ ಒಂದು ಪ್ರೂಫ್ ಮಾಧ್ಯಮದ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಮಹಿಳಾ ಟೀಚರ್ ಇಲ್ಲ ಅಂದ್ರು ಅದು ನೋಡಿದವ್ರು ಯಾರೋ ಒಬ್ರು ಬಂದು ಹೇಳಿ, ಇಡೀ ಸ್ಟೂಡೆಂಟ್ ಪ್ರತಿಯೊಬ್ಬ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ನಾವು ಒಪ್ಕೋತೀವಿ. ಆದ್ರೆ ಬಂದಿದ್ದಾರೆ ಅಂತ ಹೇಳಿ ನಾವು ನಾವು ಅಥವಾ ಇಲ್ಲಿ ಎಲ್ಲ ಟೀಚರ್ಸಿಗೂ ಗೊತ್ತಿದೆ ಬಂದಿದ್ದಾರೆ ಅಂತ, ಎಲ್ಲ ಬಾಯ್ಸ್ ಅಂಡ್ ಗರ್ಲ್ಸ್ ಕೂಡ ಶಿಬಿರಾರ್ಥಿಗಳು ಏನಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಯಾರು ಬರ್ಲಿಲ್ಲ ಅಂತ ಹೇಳ್ತಾರೋ ಅದನ್ನ ಮೀಡಿಯಾ ಮೀಡಿಯಾದವರು ಎಲ್ಲರಿಗೂ ತೋರಿಸಿ, ಬರ್ಲಿಲ್ಲ ಅಂತ ಹೇಳಿದಾರ ಅವ್ರು ನೋಡಿದಾರ ಅಂತ ತೋರಿಸಿ, ಅಥವಾ ನಾವು ಬಂದಿದ್ದಾರೆ ಅಂತ ನಮಗೆ ಗೊತ್ತಿದೆ, ನಮ್ ನಾವು ಸೇಫ್ಟಿ ಆಗಿದೀವಿ ಅಂತ ನಮಗೆ ಗೊತ್ತಿದೆ. ಮಾಧ್ಯಮದವರು ತಮಗೆ ಏನೋ ಒಂದ್ ಸ್ವಲ್ಪ ನಾವು ಕಾಣಿಸ್ಕೋಬೇಕು, ನಾವು ಏನೋ ಪಬ್ಲಿಸಿಟಿ ಪಡಿಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಬೇಕಾದ ಉಪ್ಪು ಖಾರಗಳನ್ನ ಮಿಕ್ಸ್ ಮಾಡಿದ್ರೆ ಸತ್ಯ ಸತ್ಯವನ್ನ ಇಡೀ ಏನು ಸತ್ಯವನ್ನ ಇಲ್ಲಿರುವಂತ ಪೋಷಕರಿಗೆ ನಾಗರಿಕರಿಗೆ ತಿಳಿಸೋದು ಯಾರು? ನಾವು ಹೋಗಿ ಹೇಳಿದ್ರೆ ಇವರಿಗೆ ಫೇವರ್ ಆಗಿ ಮಾತಾಡ್ತಿದ್ದಾರೆ ಅಂತ ಅವ್ರು ಅನ್ಕೋಬಹುದು. ಆದ್ರೆ ಮಾಧ್ಯಮದವ್ರು ಹೇಳಿದಾಗ ನೀವು ತಪ್ಪು ಸುದ್ದಿಯನ್ನ ಹೇಳಿದ್ರು ಕೂಡ ಏ, ಇದು ಪೇಪರ್ ಅಲ್ಲಿ ಬಂದಿದೆ ಅಂತ ನಂಬುವ ಜನರಿಗೆ ಜನರು ಜಾಸ್ತಿ ಇರ್ತಾರೆ. ನಾವ್ ಹೇಳಿದ್ರೆ ಇವ್ರು ಕ್ಯಾಂಪಿಗೆ ಹೋಗಿದ್ದಾರೆ ಹೇಳಿದಾರೆ ಅನ್ನೋ ಭಾವನೆಗಿಂತ ಇಂಥ ಅಪವಾದನೆ ಮಾಡಿದಂತ ಕೆಳ ಕೊಳಕು ಮೈಂಡ್ ಸೆಟ್ ಜನ ಇರ್ತಾರಲ್ಲ, ಅವ್ರು ಯಾರು ಅಂತ ನಮಗೆ ಫಸ್ಟ್ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಬ್ರು ಇಲ್ಲಿ ಏನೋ ಕಲಿತೀವಿ, ಅಲ್ಲಿ ಏನೋ ಮಾಡ್ತೀವಿ, ನಮಗೊಂದು ಏನೋ ಒಂದು ಗೊತ್ತಾಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ಬಂದಿರ್ತಾರೆ. ಆ ನಂಬಿಕೆ ಸುಳ್ಳಾಗ್ಬಾರ್ದು ಅಂತ ಹೇಳಿ ಆ ಕೊಳಕು ಮೈಂಡ್ ಸೆಟ್ಟಿನ ಜನ, ಕೆಟ್ಟ ಪದಕ್ಕೆ ಏನಾದ್ರೂ ಶಬ್ದ ಇದ್ರೆ ಆ ಜನ ಇರ್ತಾರಲ್ಲ, ಆ ಜನ ಯಾರು ಅಂತ ನಮ್ಗೆ ಬೇಕಂತ ಈ ಸಮಯದಲ್ಲಿ ಕೇಳ್ಕೊಂಡು. Thank you.
Second B A B B A sir. ನಂದು ಅದೇ ಊರು, ಮಾರುತಿಪುರದಿಂದ ಪಕ್ಕದೂರು. ನಾನು ಆ ಊರಲ್ಲಿ ಈಗ ಎರಡು ದಿನದಿಂದ ಸರ್, ನಾನು ಕ್ಯಾಂಪ್ ಮುಗಿಸ್ಕೊ ಬಂದ್ಮೇಲೆ ನಾನು ಆ ಊರಲ್ಲಿ ನಮ್ಮೂರಲ್ಲೇ ನಾನು ಓಡಾಡಿದ್ರು, ಕ್ಯಾಂಪಿಗೆ ಹೋಗಿದ್ರಲ್ಲ, ನಿಮ್ ಕ್ಯಾಂಪ್ ಏನು ಈ ತರ ಏನು ನಿಮ್ದು ಸರ್, ಏನೋ ಒಂಥರ ನನ್ನನ್ನ ಆ ವಿಚಿತ್ರವಾಗಿ ನೋಡ್ತಾರೆ. ಇದು ನಾವೊಂದು ಇದಾಗಬೇಕು. ಮತ್ತೆ ಯಾವ ಮಾಧ್ಯಮದಿಂದ ಈ ನ್ಯೂಸ್ ಹರಡಿದೆಯೋ ಅದೇ ಮಾಧ್ಯಮದವರು ಅವ್ರ ಎದುರುಗಡೆನೆ ನಮ್ಮ ಎಲ್ಲಾ ಈ ಕಾಲೇಜಿನ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಮತ್ತು ಆ, ಶಿಬಿರಾಧಿಕಾರಿಗಳ ಎದುರುಗಡೆನೆ ಕ್ಷಮೆ ಯಾಚಿಸ್ಬೇಕು. ಮತ್ತು ಅದೇ ಮಾಧ್ಯಮದಲ್ಲಿ ನಮ್ಮ ಮಾಡಿರೋ ಒಳ್ಳೆ ಕೆಲಸ ಮತ್ತೆ ಅಲ್ಲಿ ಏನೇನಾಗಿದೆ ಅಲ್ಲಿ ಹೋಗಿ ಕೂಲಂಕುಷವಾಗಿ ಪರಿಶೀಲಿಸಿ ಆಮೇಲೆ ಅದನ್ನ ವರದಿ ಮಾಡ್ಬೇಕು. ಮತ್ತೆ ನಮ್ಮ ಎಲ್ಲ ಒಳ್ಳೆ ಇದು ಹೋಗ್ಬೇಕಂತ ಹೇಳ್ತೀನಿ. ಮತ್ತೆ ಸರ್, ಎಲ್ಲ ಕಡೆ ಇದು ಒಂದು ವೈರಸ್ ತರ ಹಬ್ತಿದೆ ಸರ್, ಇದು ಸ್ಟಾಪ್ ಆಗ್ಬೇಕು.
ಮೇನ್ ಆಗಿ ಸರ್, ನಾವು ನೆಕ್ಸ್ಟ್ ಈಗ ಸೆಕೆಂಡ್ ಇಯರ್, ನೆಕ್ಸ್ಟ್ ಇಯರ್ ನಾವು ಎನ್ ಎಸ್ ಎಸ್ ಕ್ಯಾಂಪ್ ಮಾಡ್ಬೇಕಂತ ಒಂದು ಆಸೆಯಿಂದ ಹೋಗಿರ್ತೀವಿ. ಈಗ ಈ ನ್ಯೂಸ್ ವೈರಲ್ ಆದ್ಮೇಲೆ ಯಾವುದೇ ವಿದ್ಯಾರ್ಥಿ ಆಗ್ಲಿ ಅವ್ರ ಮನೆಯವರೇ ಆಗ್ಲಿ ನೆಕ್ಸ್ಟ್ ಎನ್ ಎಸ್ ಎಸ್ ಕ್ಯಾಂಪ್ಗೆ ಮಕ್ಕಳನ್ನ ಸ- ಹೋಗ್ಬೇಡಿ ಅಂತಾನೆ ಹೇಳ್ತಾರೆ ಬಿಟ್ರೆ ನೀವು ಸೇರಿ ಅಂತೇಳಿ ಯಾವ ಮನುಷ್ಯರು ಒಪ್ಪ ಒಪ್ಪಲ್ಲ ಸರ್. ಮತ್ತೆ ನೆಕ್ಸ್ಟ್ ಕಾಲೇಜ್ ಅಡ್ಮಿಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಈ ಕಾಲೇಜಿನ ಒಂದು ಆ, ಘನತೆ ಇದೆಯಲ್ಲ ಸರ್, ಇದು ಕುವೆಂಪು ಯೂನಿವರ್ಸಿಟಿಲಿ ಕೊಡಚಾದ್ರಿ ಎನ್ ಎಸ್ ಎಸ್ ಅಂದ್ರೆ ಒಂದು ಪ್ರತಿಷ್ಠಿತ ಸ್ಥಾನಮಾನ ಇದೆ ಸರ್. ಆ ಸ್ಥಾನಮಾನ ಆ, ಕೆಳಗೆ ಇಳಿಸೋಕೆ ಯಾರ್ಯಾರು ಸಹಕರಿಸಿದಾರೋ ಅವರು ಬಂದು ಕ್ಷಮೆ ಕೇಳ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತೀನಿ.
ತಮ್ಮ ಕಾಲೇಜು ಹಾಗೂ ಎನ್ಎಸ್ಎಸ್ ಶಿಬಿರದ ಬಗ್ಗೆ ಹಬ್ಬಿದ ಸುಳ್ಳು ಸುದ್ದಿಯಿಂದಾಗಿ ವಿದ್ಯಾರ್ಥಿಗಳು ಆಕ್ರೋಶಗೊಂಡಿದ್ದಾರೆ ಎನ್ನುವುದನ್ನು ಅರಿತು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಉಮೇಶ್ ಅವರು, ವಿದ್ಯಾರ್ಥಿಗಳೇ, ನಿಮ್ಮ ಬಗ್ಗೆ ಯಾರೇ ಕೆಟ್ಟವರು ಎಂದು ಹೇಳಲಿ, ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮ ಚಟುವಟಿಕೆಗಳನ್ನು ನಾನು ನೋಡಿದ್ದೇನೆ. ನೀವೆಲ್ಲರೂ ನಮ್ಮ ಕಣ್ಮಣಿಗಳು. ನಿಮ್ಮಲ್ಲಿ ಯಾವುದೇ ಲೋಪವಿಲ್ಲ. ನಿಮ್ಮ ಶಿಸ್ತಿಗೆ ಹ್ಯಾಟ್ಸ್ ಆಫ್ ಹೇಳುತ್ತೇನೆ. ಸುದ್ದಿ ಪ್ರಕಟಿಸುವ ಮೊದಲು ಪ್ರಾಂಶುಪಾಲನಾಗಿ ನನ್ನನ್ನು ಕೇಳಬೇಕಿತ್ತು. ಶಿಬಿರ ನಡೆದ ಸ್ಥಳಕ್ಕೆ ಹೋಗಿ ಪರಿಶೀಲಿಸಬೇಕಿತ್ತು. ಆದರೆ ಹಾಗೆ ಮಾಡದೆ ಮಾಧ್ಯಮಗಳು ಸುದ್ದಿ ಮಾಡುವ ಮೂಲಕ ತಮ್ಮೂರಿನ ಮರ್ಯಾದೆಯನ್ನು ತಾವೇ ಹರಾಜು ಹಾಕಿಕೊಂಡಂತಾಗಿದೆ. ಈ ಬಗ್ಗೆ ಏನೇ ಇದ್ದರೂ ಅದನ್ನು ಮರೆತು ಮುಂದೆ ಸಾಗಬೇಕು. ಅಧ್ಯಾಪಕರ ಸಮಿತಿ ಮುಂದೆ ವಿದ್ಯಾರ್ಥಿಗಳು ಕೊಟ್ಟ ಮನವಿಯನ್ನು ಇಟ್ಟು ಚರ್ಚಿಸಿ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ವಿದ್ಯಾರ್ಥಿಗಳನ್ನು ಸಮಾಧಾನಿಸಿದರು.
ಪ್ರೀತಿಯ ಆ, ವಿದ್ಯಾರ್ಥಿಗಳೇ, ನಿಮ್ಮಿಬ್ಬರು ಅಧಿಕಾರಿಗಳು ನಿಮ್ಮ ಆ, ಶಿಬಿರಕ್ಕಾಗಿ ಗಂಧದ ಕೊರಡನ್ನ ತೇಯೋ ರೀತಿಯಲ್ಲಿ ತೇದಿರುವಂಥದ್ದು ನಾನು ನೋಡಿದ್ದೇನೆ, ನೀವು ನೋಡಿದ್ದೇನೆ. ಒಂದು ನನಗೆ ಮತ್ತೆ ಆ, ಶ್ರೀಪತಿ ಅವರಿಗೆ, ಆಮೇಲೆ ಪ್ರಭಾಕರ್ ಸರ್ಗೆ ಎಲ್ಲರಿಗೂ ಇರುವಂಥ ಅನುಭವಗಳಿದ್ದಾವಲ್ಲ, ಎನ್ ಎಸ್ ಎಸ್ ಅನುಭವಗಳಿದ್ದಾವಲ್ಲ, ಬಹುಶಃ ನೀವೆಲ್ಲರೂ ಕೂಡ ನಮ್ಮ ಕಣ್ಮಣಿಗಳು. ಯಾಕೆ ಅಂತ ಹೇಳಿದ್ರೆ, ಯಾರು ನಿಮಗೆ ನೀವು ಒಳ್ಳೆಯವರು ಅಥವಾ ನೀವು ಕೆಟ್ಟವರು ಅಂತ ಏನ್ ಬೇಕಾ ಹೇಳ್ಕೊಳ್ಳಿ, ನಾನು ನೋಡಿರುವಂತಹ ಎನ್ ಎಸ್ ಎಸ್ ವಾಲಂಟಿಯರ್ಸ್ ಅಲ್ಲಿ ನೂರಕ್ಕೆ ನೂರರಷ್ಟು ಅಪ್ಪಟ ಚಿನ್ನ ಮತ್ತು ಕಣ್ಮಣಿಗಳು ನೀವು ಖಂಡಿತ. ಯಾಕೆ ಅಂತ ಹೇಳಿದ್ರೆ, ನಾನು ಅವತ್ತಿಂದ ಇವತ್ತಿನವರೆಗೂ ಕೂಡ ನಿಮ್ಮೆಲ್ಲ ಚಟುವಟಿಕೆಗಳನ್ನ, ನಿಮ್ಮ ಶಿಸ್ತು, ನಿಮ್ಮ ಬದ್ಧತೆ, ನಿಮ್ಮ ಪ್ರೀತಿ, ಆಮೇಲೆ ಆ ಸೈದ್ಧಾಂತಿಕ ನೆಲೆಗಟ್ಟಿನ ಒಳಗಡೆ ಎಷ್ಟು ಚಂದ ನೀವು ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ. ಎಲ್ಲೂ ಲೋಪ ಆಗದ ರೀತಿಯಲ್ಲಿ ಎನ್ ಎಸ್ ಎಸ್ ಶಿಬಿರವನ್ನು ಕೂಡ ಅಷ್ಟೇ ಚಂದಾಗಿ ನೀವು ನಡೆಸ್ಕೊಟ್ಟಿದ್ದೀರಿ. ಕಣ್ಣಾರೆ ಕಂಡಿದ್ದೀರಿ. ನಾನು ನಾಲ್ಕೈದು ದಿನಗಳು ಶಿಬಿರಕ್ಕೆ ಬಂದಂತಹ ಹೊತ್ತಲ್ಲಿ ನಿಮ್ಮ ಶಿಸ್ತಿಗೆ ಬಹುಶಃ ನಾನು ಹ್ಯಾಟ್ಸಪ್ ಅನ್ನ ಹೇಳ್ತೇನೆ. ಬಹುಶಃ ಆ ನಡುವೆ ಒಂದಷ್ಟು ಗಾಳಿಯಲ್ಲಿ ಹಾರಾಡಿದಂತಹ ಗಾಳಿ ಸುದ್ದಿಗಳಿದ್ದಾವಲ್ಲ, ಅದು ನೂರಕ್ಕೆ ನೂರು ಸುಳ್ಳು. ಯಾಕೆ ಅಂತ ಹೇಳಿದ್ರೆ, ಅಂತಹ ವರದಿಯನ್ನ ಮಾಡಬೇಕಾಗಿರುವಂತಹ ಒಬ್ಬ ವರದಿಗಾರ ಅಥವಾ ವರದಿಗಳನ್ನ ಬಿತ್ತರಿಸುವಂತಹ ಅನೇಕ ಮಾಧ್ಯಮ ಮಿತ್ರರಿದ್ದಾರಲ್ಲ, ಅದು ವಾಸ್ತವನ ಅರಿಯಲಿಕ್ಕೆ ಅವರು ಸ್ಥಳಕ್ಕೆ ಬರಬೇಕಾಗಿತ್ತು. ಒಂದು, ಈ ಕಾಲೇಜಿನ ಮುಖ್ಯಸ್ಥನಾಗಿರುವಂತಹ ಪ್ರಿನ್ಸಿಪಾಲ ನಾನಿದ್ದೀನಿ, ನನ್ನನ್ನ ಕೇಳಬೇಕಾಗಿತ್ತು.
ಎನ್ ಎಸ್ ಎಸ್ ಒಂದು ಅಡ್ವೈಸರಿ ಕಮಿಟಿ ಅಂತ ಇದೆ, ಅವರ ಗಮನಕ್ಕೆ ತರಬೇಕಾಯ್ತು. ಎನ್ ಎಸ್ ಎಸ್ ಅಧಿಕಾರಿಗಳಿದ್ದಾರೆ. ಆಯೋಜನೆ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಂತವರು, ಬೆಂಬಲವನ್ನು ಸೂಚಿಸಿರುವಂತಹ ಪಂಚಾಯಿತಿಯ, ಆ ಶಾಲೆಯ ಇನ್ನಿತರ ಎಲ್ಲ ಸ್ಟೇಕ್ ಹೋಲ್ಡರ್ಗಳಿದ್ದಾರೆ, ಅವರನ್ನ ಕೇಳಬೇಕಾಗಿತ್ತು. ಬಹುಶಃ ಇದು ಕ್ಯಾನ್ಸರ್ ರೀತಿಯಲ್ಲಿ ಇವತ್ತು ಕೂಡ ಶಿವಮೊಗ್ಗದ ಒಂದು ಪತ್ರಿಕೆಯಲ್ಲಿ ಇವತ್ತು ಕೂಡ ಅದು ಹಾಗೇನೆ ಮುಂದುವರಿತಾ ಇದೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಕಾಲೇಜಿನ ಮರ್ಯಾದೆಯನ್ನ ಈ ಊರಿನ ಜನ ಹರಾಜು ಹಾಕಿದ್ದಾರೆ ಅಂತ ಹೇಳಿದ್ರೆ ಅವರ ಮರ್ಯಾದೆಯನ್ನ ಅವರೇ ಹರಾಜು ಹಾಕೊಂಡಿದ್ದಾರೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು. ಎರಡನೇನು, ಎನ್ ಎಸ್ ಎಸ್ ಅನ್ನುವಂತಹ ಪವಿತ್ರವಾದಂತಹ ವಿದ್ಯಾರ್ಥಿ ಕೇಂದ್ರಿತ ರಚನಾತ್ಮಕ ಗುಣಾತ್ಮಕ ಸಂಘಟನೆ ಏನಿದೆಯಲ್ಲ, ಇಂತಹ ಒಂದು ಸಂಘಟನೆಯನ್ನ ಬಹುಶಃ ಪ್ರೋತ್ಸಾಹ ಪ್ರೋತ್ಸಾಹಿಸುವಂತಹ ಪ್ರಯತ್ನವನ್ನ ಬಹುಶಃ ಮಾಧ್ಯಮದವರು ಮಾಡ್ಬೇಕಾಯ್ತು ಅಂತ ಒಂದು ಕನಿಷ್ಠ ಕಾಳಜಿಯನ್ನ ಅವರು ತೋರಿಸ್ಬೇಕಾಯ್ತು. ಬಹುಶಃ ಆ ಮಾಧ್ಯಮ ಶಕ್ತಿಯೂ ಕೂಡ ಅದು ಭಾರಿ ಸ್ಟ್ರಾಂಗ್ ಅಂತ ನನಗೆ ಗೊತ್ತಿದೆ. ಆ ಶಕ್ತಿಗಿಂತ ಇನ್ನೂ ಬೇರೆ ಸ್ಟ್ರಾಂಗ್ ಅಂತ ಹೇಳಿದ್ರೆ ಯುವ ಶಕ್ತಿ. ಬಹುಶಃ ಯುವ ಶಕ್ತಿ ಮನಸ್ಸು ಮಾಡ್ತು ಅಂತ ಹೇಳಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. Youth make the nation or mar the nation ಅಂತ ಹೇಳ್ತಿದೀವಿ. ಯಾವುದೇ ಕಾರಣಕ್ಕೂ ನಿಮ್ಗೆ ಪ್ರಚೋದನೆಯನ್ನ ನಾವು ಕೊಡ್ತಾ ಇಲ್ಲ. ನೀವು ನೀವು ಕೇಳ್ತಿರೋದು ಏನು ಅಂತ ಹೇಳಿದ್ರೆ, ಬಹುಶಃ ಮಾಧ್ಯಮದಿಂದ ಬಂದಿರುವಂತಹ ಈ ಒಂದು ಮಾಹಿತಿಯಿಂದಾಗಿ ನಮ್ಮನ್ನ ಕಾಲೇಜಿನ ಅಥವಾ ಕಾಲೇಜಿನ ಹೊರಗಿನ ನಮ್ಮ ಪೇರೆಂಟ್ಸ್ ನೋಡ್ತಿರುವಂತಹ ಏನು ಒಂಥರ ವಕ್ರ ದೃಷ್ಟಿ ಇದೆಯಲ್ಲ, ಆ ವಕ್ರ ದೃಷ್ಟಿ ನಮಗೆ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ. ನಮಗೆ ನ್ಯಾಯ ಕೊಡಬೇಕು, ನಾವು ಕಾಲೇಜಿನ ಒಳಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಕಾಲೇಜಿನ ಒಳಗಡೆ ಇರುವಂತಹ ವಿದ್ಯಾರ್ಥಿಗಳು ನೋಡುವಂತಹ ದೃಷ್ಟಿಕೋನವೂ ಕೂಡ ನಮಗೆ ಅದು ಆ, ನಮ್ಮ ನಮ್ಮನ್ನು ಪಾಪ ಪ್ರಜ್ಞೆ ಕಾಡುವ ರೀತಿಯಲ್ಲಿ ಅದು ಮಾಡ್ತಾ ಇದೆ ಅನ್ನುವಂತ ನಿಮ್ಮ ಧೋರಣೆ ಏನಿದೆಯಲ್ಲ ಅದನ್ನು ಬಿಟ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗಳು ಕೂಡ ನಿಮ್ಮ ಜೊತೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಶಿಬಿರಕ್ಕೆ ಬಂದಿದ್ದಾರೆ ಅವರು. ನೀವೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇದ್ದೀರಿ. ಬಹುಶಃ ನಿನ್ನೆಯೂ ಕೂಡ ನೀವು ಒಂದು ವರದಿ ಏನು ಮನವಿಯನ್ನು ಕೊಟ್ಟಿದ್ದೀರಿ ನಮಗೆ, ಸರ್, ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಿ ಮಾಧ್ಯಮದವರಿಗೆ ತಿಳಿ ಹೇಳುವಂತ ಪ್ರಯತ್ನವನ್ನ ಮಾಡಿ ಅನ್ನುವಂತ ಮಾತನ್ನ ಹೇಳಿದ್ದೀರಿ. ನಮ್ಮದೇ ಆದಂತ ಒಂದು ಏನು ಸಮಿತಿ ಇದೆ, ಅಧ್ಯಾಪಕರ ಸಮಿತಿ ಇದೆ. ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ನಾವು ಚರ್ಚೆ ಮಾಡಿ ಏನು ಆ, ಅವರಿಗೆ ಮಾಹಿತಿಯನ್ನು ಕೊಡಬೇಕು. ಮತ್ತೆ ನಿನ್ನೆ ಮುಗಿದಂತಹ ಆ ಏನು ಸಮಾರೋಪ ಸಮಾರಂಭದ ಒಂದು ವರದಿಯನ್ನ ನಾವು ಕೊಡ್ತಾ ಇದ್ದೀವಿ. ಏನು ಆ ಶಿಬಿರ ಏನಾಗಿದೆ ಅಂತ ಹೇಳ್ಕೊಂಡು ದಯಮಾಡಿ ಅದನ್ನ ಸತ್ಯ ಶೋಧಿಸಿ ಬಂದಂತಹ ವರದಿ ಏನಿದೆಯಲ್ಲ ಅವರು ಪ್ರಕಟಿಸಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅನಂತರ ಮಾತನಾಡಿದ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀಪತಿ ಕೆ ಹಳಗುಂದ, ಈ ಸುದ್ದಿ ನಿಮ್ಮ ಮೇಲೆ ದೈಹಿಕ ಮತ್ತು ಮಾನಸಿಕ ಪರಿಣಾಮ ಬೀರುತ್ತದೆ ಎನ್ನುವ ಕಾರಣಕ್ಕೆ ಇವತ್ತು ನಾವಿಲ್ಲಿ ಒಟ್ಟಿಗೆ ಸೇರಿ ಮಾತನಾಡುತ್ತಿದ್ದೇವೆ. ಎನ್ಎಸ್ಎಸ್ ಶಿಬಿರ ಮುಗಿಸಿ ಬಂದಾಗ ನಿಮ್ಮೆಲ್ಲರ ಮುಖ ಅರಳಬೇಕಿತ್ತು, ಆದರೆ ಕೆರಳುತ್ತಿದೆ. ಹಾಗೆಂದು ನೀವು ಸಂಯಮ ಕಳೆದುಕೊಳ್ಳಬಾರದು. ಮಾರುತಿಪುರದ ಸಜ್ಜನ ನಾಗರಿಕರು ನಿಮ್ಮನ್ನು ಹಾಡಿ ಹೊಗಳಿರುವುದೇ ನಿಮ್ಮ ಕೆಲಸವೇನು ಎನ್ನುವುದನ್ನು ತೋರಿಸುತ್ತಿದೆ. ನೀವೇನು, ನಿಮ್ಮ ಶ್ರಮವೇನು ಎನ್ನುವುದು ನಿಮಗೆ ಮಾರ್ಚ್ ತಿಂಗಳಿನಲ್ಲಿ ತಿಳಿಯುತ್ತದೆ. ಅಲ್ಲಿಯವರೆಗೆ ತಾಳ್ಮೆಯಿಂದಿರಿ, ಹತಾಶರಾಗಬೇಡಿ. ನಿಮ್ಮ ಹಿಂದೆ ನಾವು ನಿಮ್ಮ ಗುರುಗಳಿದ್ದೇವೆ ಎಂದು ವಿದ್ಯಾರ್ಥಿಗಳ ಮನಸ್ಸನ್ನು ತಿಳಿಗೊಳಿಸುವ ಪ್ರಯತ್ನ ಮಾಡಿದರು.
ಆದರೆ ಒಂದು ಯುವರಂಗ ಇದೆಯಲ್ಲ, ನಮ್ಮ ಮನಸ್ಸಾಕ್ಷಿಗೆ ಮೋಸ ಆದಾಗ ಎದ್ದು ನಿಲ್ಬೇಕಾಗುತ್ತೆ. ನಮಗೆ ಗೊತ್ತಿದೆ ಆ ಸುದ್ದಿಗಳು ಹೇಗೆ ಬಂದಿದೆ ಅಂತ ಹೇಳಿ. ನನಗೆ ಒಂದು ಗ್ರೂಪ್ ಫೋಟೋ ಹಾಕಿದ್ರು, ಸರ್ ನಿಮ್ಮ ಹುಡುಗರು ಕೂತಿ ಸ್ಟೈಲ್ ನೋಡಿ ಅಂತ. ಆ ಫೋಟೋವನ್ನು ಝೂಮ್ ಮಾಡಿ ನೋಡಿದ್ರೆ ಎಲ್ಲೂ ಅಪರಾಧಿ ಅಲ್ಲ, ನೀವು ತುಂಬಾ ಚೆನ್ನಾಗಿ ಕೂತಿದ್ದೀರಿ. ದುರಂತ ಅಂದ್ರೆ ನಾವು ಒಂದು ಟೀಮ್ ಮಾಡ್ತೇವೆ, ಅದ್ರಲ್ಲಿ ಹುಡುಗ ಹುಡುಗ ಹುಡುಗಿ ಹುಡುಗ ಮಿಕ್ಸ್ ಇರುತ್ತೆ. ಅವ್ರು ಅದನ್ನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಇವ್ರು ಹುಡುಗ ಹುಡುಗಿನ ಒಟ್ಟಿಗೆ ಕೂರಿಸಿದಾರೆ ಅಂತ. ಇದು ಕೂರೋದೇ ಹಾಗೆ ಅನ್ನುವ, ಅಲ್ಲಲ್ಲ ಸರ್ ಹೇಳ್ತೀನಿ, ಕೂರೋದೇ ಹಾಗೆ ಅನ್ನುವ ಕನಿಷ್ಠ ಜ್ಞಾನ ಇಲ್ಲದವರೆಲ್ಲ ಬರೀಲಿಕ್ಕೆ ಹೋದ್ರೆ ಹೀಗೆ ಆಗೋದು. ಹಾಗಾಗಿ ದಯವಿಟ್ಟು ನೀವು ನಿಮ್ಮ ಬದ್ಧತೆಯನ್ನ ಮತ್ತು ವಯಸ್ಸಿಗೂ ಮೀರಿದ ಪ್ರಬುದ್ಧತೆಯನ್ನ ಕಾಪಾಡ್ಕೊಂಡು ಬಂದಿದ್ದೀರಿ, ಅದರ ಎರಡು ಅನುಮಾನ ಇಲ್ಲ. ಆ ಕಾರಣಕ್ಕೆ ಬಹುಶಃ ಈ ಸುದ್ದಿ ನಿಮ್ಮ ಪೇರೆಂಟ್ಸಿಗೆ ಮಾತ್ರ ಅಲ್ಲ, ಮುಂಬರುವ ಪರೀಕ್ಷೆಗೂ ಪರಿಣಾಮ ಬೀರುತ್ತೆ. Be care. ನೀವು ಓದ್ಲಿಕ್ಕೆ ನಿಮ್ಗೆ ಈ ತರ ಸುದ್ದಿಗಳು ಮತ್ತೆ ಮತ್ತೆ ಅಡಚಣೆ ಆಗ್ತವೆ. ಈ ಪತ್ರಿಕಾ ಮಾಧ್ಯಮಗಳು ಬಿತ್ತರಿಸಿದ ಸುದ್ದಿಗಳು ನಿಮ್ಮ ದೈಹಿಕವಾದ ಮತ್ತು ಮಾನಸಿಕವಾದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಇವತ್ತು ಕೂತು ಮಾತಾಡ್ತಿದ್ದೀವಿ. ಕಾರಣ ಇಷ್ಟೇ, ನಿಮಗೆ ಎನ್ ಎಸ್ ಎಸ್ ಕ್ಯಾಂಪ್ ಮುಗಿಸಿ ಬಂದಾಗ ಅರಳಬೇಕಿತ್ತು ಮನಸ್ಸು. ದುರಂತ ಅಂದ್ರೆ ಕೆರಳುತ್ತಾ ಇದೆ. ಈ ಅರಳುವಿಕೆ ಮತ್ತು ಕೆರಳುವಿಕೆಯ ನಡುವಿನ ವ್ಯತ್ಯಾಸ ನಮ್ಮ ಪ್ರಜ್ಞಾವಂತ ನಾಗರಿಕರು ಅನ್ಸ್ಕೊಂಡರಿಗೆ ಅರ್ಥ ಆಗ್ತಿಲ್ಲ. ಹಾಗಾಗಿ ದಯಮಾಡಿ ರಾಷ್ಟ್ರ ಪ್ರೇಮದಿಂದ ಹಿಡಿದು, ಗುರು ಪ್ರೀತಿಯಿಂದ ಹಿಡಿದು, ವಿದ್ಯಾರ್ಥಿಗಳು ಪುಸ್ತಕದ ಮೇಲಿನ ಎಲ್ಲ ಪ್ರೀತಿಗಳು ಅರಳಬೇಕೆ ಹೊರತು ಅವು ಕೆರಳಬಾರದು. ಬಹುಶಃ ನಿಮ್ಮ ಮನಸ್ಸು ಕೆರಳಿದ್ರೆ ಅದಕ್ಕೆ ಬಹುಶಃ ಇತ್ತೀಚೆಗೆ ಬಂದ ಸುದ್ದಿಗಳೇ ಕಾರಣ. ಆದ್ರೆ ಒಂದು ಖುಷಿ ಅಂದ್ರೆ, ನಿನ್ನೆ ಮಾರುತಿಪುರದ ಎಲ್ಲ ಸಜ್ಜನ ನಾಗರಿಕ ಬಾಂಧವರು ಯಾರ್ಯಾರು ಧ್ವನಿವರ್ಧಕದ ಮುಂದೆ ಬಂದ್ರೋ ಅವರೆಲ್ಲರೂ ನಿಮ್ಮನ್ನ ಹಾಡಿ ಹೊಗಳಿದ್ದಾರೆ ಅಲ್ವಾ? ಆದರೆ ಆಶ್ಚರ್ಯ ಅಂದ್ರೆ, ಆ ಹಾಡಿ ಹೊಗಳಿದವರ ಮುಂದೆ ಇದ್ದಿದ್ದು ಬರೀ ನೂರು ಜನ, ಆದ್ರೆ ಪತ್ರಿಕೆ ಸುಮಾರು ಲಕ್ಷಾಂತರ ಜನ ತಲುಪಿಟ್ಟಿದೆ ಅಲ್ವಾ? ನನಗಂತೂ ನೀವು ನಿರಪರಾಧಿ ಅಲ್ಲ ಅಂತ ಹೇಳಿ ಇವತ್ತು ಜನವರಿ, ಅದು ಮಾರ್ಚಿಗೆ ಗೊತ್ತಾಗುತ್ತೆ. ಆದ್ರೆ ಫೆಬ್ರವರಿ ಸಮಯದಲ್ಲಿ ಹೋದ ಮರ್ಯಾದೆನ ಯಾರು ತುಂಬಿಕೊಡ್ತಾರೆ? ಇದು ಪ್ರಶ್ನೆ. ನೀವು ನಿರಪರಾಧಿ ಅಂತ ಗೊತ್ತಾಗೋದು ಮಾರ್ಚಿಗೆ, ಅಪರಾಧಿ ಅಂತ ಗೊತ್ತಾಗಿದ್ದು ಬಿಂಬಿಸಿದ್ದು ಜನವರಿಲಿ. ಮಧ್ಯ ಫೆಬ್ರವರಿ ಇದೆಯಲ್ಲ, ಅದಿಷ್ಟು ನಮ್ಮ ಮನಸ್ಸನ್ನ ಹೀಗಾಗತ್ತೆ. ಹಾಗಾಗಿ ರಾಮ ಇದ್ದಾಗ ರಾವಣ ಇದ್ದ, ನೆನ್ಪಿಟ್ಕೊಳ್ಳಿ. ಧರ್ಮರಾಯ ಇದ್ದಾಗ ದುರ್ಯೋಧನ ಇದ್ದ, ಶಕುನಿ ಇದ್ದಾಗ ಶ್ರೀಕೃಷ್ಣ ಇದ್ದ. ಅಂದ್ರೆ ಯಾವುದಕ್ಕೂ ಒಳ್ಳೇದಕ್ಕೆ ಜಯ ಸಿಗುತ್ತೆ, ಸ್ವಲ್ಪ ತಡವಾಗಿ ಅನ್ನೋದು ಈ ನೆಲದ ಮಹಾಕಾವ್ಯಗಳೇ ಹೇಳಿಕೊಟ್ಟಿದ್ದಾವೆ ಅನ್ನುವ ಕಾರಣಕ್ಕೆ ನೀವೆಲ್ಲೂ ಧೃತಿಗೆಡಬೇಡ್ರಿ. ನೀವು ಶ್ರಮ ಏವ ಜಯತೆ ಅನ್ನುವ ಕಾನ್ಸೆಪ್ಟ್ ಅಲ್ಲಿ ಹೊರಟಿದ್ದೀರಿ. ಬದುಕಿನುದ್ದಕ್ಕೂ ಆ ಶ್ರಮವನ್ನ ಸಂಸ್ಕೃತಿ ಅಂತ ಭಾವಿಸ್ಕೊಂಡೇ ಬದುಕಿ. ನೀವು ಯಾರಿಗೂ ಎಲ್ಲೂ ಹೆದರಿ ಹತಾಶರಾಗುವುದು ಬೇಡ. ಮುಂದೆ ನಿಮ್ ಹಿಂದೆ ನಾವು ಒಂದು ಗುರು ಪರಂಪರೆಯೇ ಇದೆ, ಗುರು ಪರಂಪರೆ ಇದೆ. ಒಂದಿಷ್ಟು ಜನ ಬಿಟ್ರೆ ಇಡೀ ವಿದ್ಯಾರ್ಥಿಯ ಮಿತ್ರರೇ ನಿಮ್ ಜೊತೆ ಇದ್ದಾರೆ ಅನ್ನುವ ಕಾರಣಕ್ಕೆ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದಿಷ್ಟೇ. ನಾನೊಬ್ಬ ಸಾಹಿತ್ಯದ ಮೇಷ್ಟ್ರಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹಲವು ಕಾಲೇಜುಗಳಲ್ಲಿ ಎನ್ ಎಸ್ ಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ. ಈ ಥರದ ಅಪವಾದಗಳು ಬರ್ತವೆ. ಆದರೆ ನಾವೆಲ್ಲ ಸ್ವಲ್ಪ ವೇದನೆ ಇಟ್ಟುಕೊಂಡು, ನಿವೇದನೆ ಇಟ್ಟುಕೊಂಡು, ಸಂವೇದನೆ ಇಟ್ಟುಕೊಂಡ ಮನುಷ್ಯರಾದ್ರಿಂದ ಅವೆಲ್ಲವನ್ನ ನಿಮ್ಮ ಬದುಕಿಗೆ ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ, ಯಾಕಂದ್ರೆ ನಿಮ್ಮ ಬದುಕು ಹಾಳಾಗಬಾರ್ದಲ್ವಾ? ಯಾರು ನಾಳೆ ಜನ ಖುಷಿ ಪಡ್ತಾರೆ, ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗಿ ಇವ್ರು ಹಾಳಾದ್ರು ಅಂತ. ಹಾಳಾಗಬಾರ್ದು.
ಆದರೂ ಕೂಡ ತಮ್ಮ ಶಿಬಿರದ ಬಗ್ಗೆ ಹಾಗೂ ತಮ್ಮ ಬಗ್ಗೆ ವಿನಾಕಾರಣ ಹಬ್ಬಿದ ಸುಳ್ಳು ಸುದ್ದಿಯಿಂದಾಗಿ ನೊಂದಿರುವ ವಿದ್ಯಾರ್ಥಿಗಳು ತರಗತಿಗೆ ಹಾಜರಾಗದೆ ಕಾಲೇಜಿನ ಆವರಣದಲ್ಲಿ ಕುಳಿತು ತಮಗಾದ ಅನ್ಯಾಯದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಹಾಗೆ ನೋಡಿದರೆ ಹೊಸನಗರದ ಕೊಡಚಾದ್ರಿ ಕಾಲೇಜಿನಿಂದ ಈ ಬಾರಿ ಮಾರುತಿಪುರದಲ್ಲಿ ನಡೆದ ಎನ್ಎಸ್ಎಸ್ ಶಿಬಿರ ಯಶಸ್ವಿಯಾಗಿದೆ ಮತ್ತು ಈ ಬಗ್ಗೆ ಗ್ರಾಮಸ್ಥರ ಮೆಚ್ಚುಗೆಯೂ ಇದೆ. ಹೀಗಿದ್ದು ಶಿಬಿರದ ಬಗ್ಗೆ ನೆಗೆಟಿವ್ ಎನ್ನುವಂತಹ ಸುದ್ದಿ ಪ್ರಸಾರವಾಗಿದ್ದಕ್ಕೆ ಎನ್ನುವ ಪ್ರಶ್ನೆಗೆ ಉತ್ತರವಾಗಿ ಸ್ಥಳೀಯರು ಹಾಗೂ ಕಾಲೇಜಿನ ಕೆಲವರ ಅಸಮಾಧಾನ ಎನ್ನುವ ಉತ್ತರ ಸಿಕ್ಕುತ್ತದೆ. ತಮ್ಮನ್ನು ಶಿಬಿರದ ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ, ಸಂಪನ್ಮೂಲ ವ್ಯಕ್ತಿಗಳಲ್ಲಿ ತಮ್ಮ ಹೆಸರಿಲ್ಲ, ತಮ್ಮನ್ನು ಅಧಿಕೃತವಾಗಿ ಆಹ್ವಾನಿಸಿಲ್ಲ, ಹೀಗೆ ವೈಯಕ್ತಿಕ ಹಿತಾಸಕ್ತಿಗಳು ಈ ಸುಳ್ಳು ಸುದ್ದಿಯ ಹಿಂದಿದೆ ಎನ್ನುವುದು ಈಗ ಗುಟ್ಟಾಗಿ ಏನೂ ಉಳಿದಿಲ್ಲ. ತಮ್ಮ ವೈಯಕ್ತಿಕ ಸಿಟ್ಟು ಸೇಡಿಗಾಗಿ ಶಿಬಿರದಲ್ಲಿ ನಿಜವಾದ ಸೇವಾ ಮನೋಭಾವದಿಂದ ಪಾಲ್ಗೊಂಡಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವಿರುದ್ಧ ಅಪಪ್ರಚಾರ ನಡೆಸಿದ್ದು ಎಷ್ಟು ಸರಿ ಮತ್ತು ಅದನ್ನು ವೈರಲ್ ಆಗುವಂತೆ ಕೂಡ ನೋಡಿಕೊಂಡಿದ್ದು ಎಷ್ಟು ಸರಿ? ಒಂದೊಮ್ಮೆ ಹೀಗೆ ಸುದ್ದಿ ಹಬ್ಬಿಸಿದವರ ಮಕ್ಕಳೇ ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದರೆ ಆಗಲೂ ಇಂತಹ ಕೀಳು ಮಟ್ಟದ ಸುದ್ದಿಯನ್ನು ಗಾಳಿಯಲ್ಲಿ ಹಾರಿ ಬಿಡುತ್ತಿದ್ದರಾ? ಅದೇ ಸುದ್ದಿಯನ್ನು ಇನ್ನಷ್ಟು ವೈರಲ್ ಆಗಿಸುತ್ತಿದ್ದರಾ ಎನ್ನುವ ಪ್ರಶ್ನೆ ಕಾಲೇಜಿನ ವಿದ್ಯಾರ್ಥಿಗಳದ್ದು.